ಛೆ, ಛೆ, ಆ ಚಂದ್ರನ ದೀಪ ಹಚ್ಚಿ ಹುಡುಕಿದ್ರು ಸಿಗುವತ್ತ ಮನೆಯ. ಏ ಕೊಳವಿ ಹನುಮಪ್ಪಜ್ಜ, ಆ ಚಂದ್ರ ಎಲ್ಲಾರು ಸಿಕ್ಕ್ರ ನನಗ್ ಭೇಟಿ ಆಗಂತಲ್ಪ, ಯಾಕಂದ್ರ ನಿನಗ್ ಪುಣ್ಯ ಬರ್ತೈತೆ ಅಲ್ರಿ ಅನ್ನಾರ. ಯಾರ್ ನಂಬಿರು ಹುಚ್ಚ ಹುಡುಗ್ಯಾರ ನಂಬರ್ ನೋಡ್ರಿ. ಹುಡುಗರ ಕೈಯಾಗ ಹುಂಜಿ ಚಿಗಿಲ್ ಕೊಟ್ಟ ಸೀಪ್ಕೋತ ಕುಂಡ್ರಿ ಅಂತ ಹೇಳಿ ಹೊಕ್ಕಾರ ನೋಡ್ರಿ. ಇದ ದಾರಿ ಹಿಡ್ಕೊಂಡ ನಾನು ಎತ್ಲಾಕ ಬರತ್ತಾವ, ಬರ್ಲ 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 ಬರ್ಲ.
Okay.
ಕಾಲ ಕೆಟ್ಟೋದರಿ ನಂಬಿ ಕೆಡಬ್ಯಾಡರಿ, ದೋಸ್ತಿ ಮಾಡಿದರ ಹೊತ್ತಿಲೊಳಗ ಕರಕೋಬ್ಯಾರಿ, ಎರಡು ಒಂದ ಸಲ ಇರುವುದಿಲ್ಲರಿ. ಬ್ಯಾಡೋ ಯಪ್ಪ ಚಟಿ ದೋಸ್ತಿ ದೋಸ್ತಿ, ಬ್ಯಾಡೋ ಯಪ್ಪ ಚಟಿ ದೋಸ್ತಿ. ಕಾಲ ಕೆಟ್ಟೋದರಿ ನಂಬಿ ಕೆಡಬ್ಯಾಡರಿ, ದೋಸ್ತಿ ಮಾಡಿದರ ಹೊತ್ತಿಲೊಳಗ ಕರಕೋಬ್ಯಾರಿ, ಎರಡು ಒಂದ ಸಲ ಇರುವುದಿಲ್ಲರಿ. ಬ್ಯಾಡೋ ಯಪ್ಪ ಚಟಿ ದೋಸ್ತಿ ದೋಸ್ತಿ, ಬ್ಯಾಡೋ ಯಪ್ಪ ಚಟಿ ದೋಸ್ತಿ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿರೋ ಫ್ಯಾಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿರೋ ಫ್ಯಾಷನ್ನ. ಹರೇದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನೋ ಟೆನ್ಷನ್ನ. ಹರೇದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನೋ ಟೆನ್ಷನ್.
ಮುಂದಿನ ವರ್ಷ ಮೂರು ಎಕರೆ ಕಬ್ಬು ಹಚ್ಚವ, ಕೊಳವಿಯ ಫ್ಯಾಕ್ಟ್ರಿಗೆ ನಾ ಕಳ್ಸವ. ಮುಂದಿನ ವರ್ಷ ಮೂರು ಎಕರೆ ನೌನಿ ಮಾಡವ, ಕೊಳವಿಯ ಫ್ಯಾಕ್ಟ್ರಿಗೆ ಕಬ್ಬು ಕಳ್ಸವ, ಹುಡುಗಿಗೆ ಬಂಗಾರ ಸರ ಮಾಡಿಸವ. ಬೈಬ್ಯಾಡಲೇ ನೀ ಯಮನಿ ಕಳಿಯ ಬ್ಯಾಡ ಧ್ವನಿ, ಬೈಬ್ಯಾಡಲೇ ನೀ ಯಮನಿ ಕಳಿಯ ಬ್ಯಾಡ ಧ್ವನಿ. ಮುಂದಿನ ವರ್ಷ ಮೂರು ಎಕರೆ ನೌನಿ ಮಾಡವ, ಕೊಳವಿಯ ಫ್ಯಾಕ್ಟ್ರಿಗೆ ಕಬ್ಬು ಕಳ್ಸವ. ಮುಂದಿನ ವರ್ಷ ಮೂರು ಎಕರೆ ನೌನಿ ಮಾಡವ, ಕೊಳವಿಯ ಫ್ಯಾಕ್ಟ್ರಿಗೆ ಕಬ್ಬು ಕಳ್ಸವ, ಹುಡುಗಿಗೆ ಬಂಗಾರ ಸರ ಮಾಡಿಸವ. ಬೈಬ್ಯಾಡಲೇ ನೀ ಯಮನಿ ಕಳಿಯ ಬ್ಯಾಡ ಧ್ವನಿ, ಬೈಬ್ಯಾಡಲೇ ನೀ ಯಮನಿ ಕಳಿಯ ಬ್ಯಾಡ ಧ್ವನಿ.
ಮಣ್ಣಿ ತರ್ಲಕ ಹೋಗಿದ್ದೆ ಸ್ಟಾರ, ಅಂಗಡ್ಯಾಗ ಕುಂತಿತ್ತ ಈ ಫಿಗರ, ಕಿಸೆದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಕೊಟ್ಟಾನು ಮಾಡಂತ ಫೋನ್ ಪೇ ನಂಬರ. ಚಲುವಾತ ನೋಡ ಚಲುವಾತ ನೋಡ ಮೆಸೇಜ ಕಾಲಿಂಗ, ನನ್ನ ತಡೆಯೋರು ಯಾರ? ಚಲುವಾತ ನೋಡ ಮೆಸೇಜ ಕಾಲಿಂಗ, ನನ್ನ ತಡೆಯೋರು ಯಾರ?
ಲಾಲ್ ಬೋರಿ ಕುದ್ರಿ ಚೌರಿ ಕೂದಲ ಬಾರಿ ಬೊಂಬಾಟ ನಿಂತ ಹೊಂಡ ಕುಗಿ ಹೊಂಡ, ಇದೇನೋ ಸ್ಟೈಲು ಎಂಗಲೇಶ, ನಿನ್ನ ನೋಡಿ ಮ್ಯಾಗ ಹೆಂಗೋ ನನಗ ಎಮ್ಮರ, ನಿನ್ನ ನೋಡಿದಾಗ ಯಾಕೋ ನನಗ ಯಮರನ್ನ.
ಯಬಸ್ ಯಬಸ್.
ಏ ಲಾಲ್ ಮೋರಿ ಲಾಲ್ ಮೋರಿ ಕುದ್ರಿ ಚೌರಿ ಕೂದಲ ಕಮ್ಮಂದ ಬರೀ ಬೊಮ್ಮಟ ನಿನ್ನ ಹೊಲ ಕುಕ್ಕಿ ಹೊಂಡ ಇದೇನು ಸೈಲೋ ಎಂಗಲೆನ್ನ. ನಿನ್ನ ನೋಡಿದಾಗ ಯಾಕೋ ನನಗ ಯಮರನ್ನ. ನಿನ್ನ ನೋಡಿದಾಗ ಯಾಕೋ ನನಗ ಯಮರನ್ನ.
ಮನಕ ಬಳೈತಿ ಎಳಕ ಕರಿತಳ ಬಾ ಅಂತ ಹೊಲಕ.
ಮನಕ ಬಳೈತಿ ಎಳಕ ಕರಿತಾಳ ಬಾ ಅಂತ ಹೊಲಕ.
ಬುದ್ಧಿ
ಬುದ್ಧಿ ಕಟ್ಟಿಲ್ಲ ಇದಕ್ಕ ಈಕಿ ಕೊಡ್ತನ ತಳ ಪದಕ. ಅಲ್ಲಿ ಎಲ್ಲರ ಚಂದನ ಜಾಗ ನಡಿಯಂತಾಳ ಹೋಗುಣ ಒಳಗ. ಅಲ್ಲಿ ಎಲ್ಲರ ಚಂದನ ಜಾಗ ನಡಿಯಂತಾಳ ಎಲ್ಲರ ಒಳಗ.
ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಡ್ಡಿ.
ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ವಾದರೂ ಬಿಡುದಿಲ್ಲ ಮೂರು ಎಕರೆ ಮಡ್ಡಿ, ವಾದರೂ ಬಿಡುದಿಲ್ಲ ಮೂರು ಎಕರೆ ಮಡ್ಡಿ.
ದೋಸ್ತ, ನೀ ಎಲ್ಲ ಈ ತಂಡಿ ಪಂಡಿ ಎಲ್ಲ ಹಳೆವ ಇವು, ಹೊಸ ನಾವು ಜಡಸ್ತೀವಿ ಕೇಳಲಿ.
ಹಾ, ಹೋಗಿ ಹೋಗಿ.
ಕೇಳಂಗಾರ. ಲವ್ ಆತೋ ಲಬಡಾತೋ ಮನ್ನಿ ಅವಂದ ಮದುವೆ ಆತೋ, ಕೈ ಮುಗಿತನ ಮದುವೆಗೆ ಬಾರೋ ಅಣತಿತ್ತೋ.
ಅದನ್ನ ತಕ್ಷಣ ಗುಡುಗು ಮಿಂಚು ಬರ್ತಿದೆ, ಸಟ್ ಪಟ್ ಡೊಡಂ.
ಲವ್ ಆತೋ ಲಪಡಾತೋ ಮನ್ನಿ ಅವಂದ ಮದುವೆ ಆತೋ, ಕೈ ಮುಗಿತನ ಮದುವೆಗೆ ಬಾರೋ ಅಣತಿತ್ತೋ. ತಾಪಾತೋ ತ್ರಾಸಾತೋ ಹೆಂಗ ಮರೆಯುವುದು ತಿಳಿವಾತೋ, ನಾವಾಡಿದ ಎಲ್ಲಾ ಮಾತೋ.
ನಂಬಿದ ಗೆಳೆಯಗ ಕೈಯ ಕೊಟ್ಟಾದಿ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸೆಟ್ಟಾದಿ. ನಂಬಿದ ಗೆಳೆಯಗ ಕೈಯ ಕೊಟ್ಟಾದಿ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸೆಟ್ಟಾದಿ. ನಾನು ಕೊಡಿಸಿದ ದಾಳ ಬಳಿಯ ನೀನು ಬಿಚ್ಚಿಟ್ಟಿ, ನಿನ್ನ ಮರಿದುಲ್ಲಂತ ನೀನು ಹಂಗಾರ ಮುಟ್ಟಿದಿ. ಹೊಸ ಮಲಗಿತ್ತಿಯಾಗಿ ನಮ್ಮೂರ ದಾಟಿದಿ, ನಂಬಿದ ಗೆಳೆಯಗ ಕೈಯ ಕೊಟ್ಟಾದಿ, ಹೊಸ ಗಂಡನ ಮಾಡಿಕೊಂಡು ಗೆಳತಿ ಶೆಟ್ಟಾದಿ.
ಏನ್ ಚಂದ ಜಾಡಿಸ್ತೀರಿ.
ಮತ್ತ ಜಾಡ್ಸಕ ಬಂದಿವ್ರಿ, ಕೇಳ್ರಿ, ಇಲ್ಲ ನಾವು ಪೂಸ್ತೀವ್.
ಯಬಸ್ ಯಬಸ.
ನಾವೇನಾದ್ರು ಓನ್ಲಿ ಜನಪದ ರೀ. ಎಬಸ್ಲ್ಯಾ ಎಬಸ್ಲ್ಯಾ
ಎಬಸ್ ಎಬಸ
ಕೇಳಂಗಾರ.
ಹೇಳ.
ಮನಿ ಮಂದಿಗೆಲ್ಲ ಗೊತ್ತಾದರೂ ಬಿಟ್ಟಿದ್ದಿಲ್ಲ, ಏನಾದರೂ ನಿನ್ನಂತವ ಹುಟ್ಟುವುದಿಲ್ಲ. ತಪ್ಪ ಇಲ್ಲ ಗೆಳೆಯನಂತ ಒಗೆಯ ಬ್ಯಾಡ ಪ್ರೀತಿ ಕೊಂದ, ಮನಿ ಮೋಸಾದ ಜೀವದ ಗೆಳೆಯರಿಂದ ಬರವಲಿ ಅಗವಲಿ, ಊರ ಹೊರಗಿನ ಬೋರಿಗೆ ಬರವಲಿ. ಜೀವ ನೀನು ದೇಹ ನಾನು ಅಣತಿದೆಲ್ಲ ನನ್ನ ಮಾಮು.
ಗೆಳತಿ ನೀನು ಮಾಡಿದ್ದೆಲ್ಲ ಪ್ರೀತಿ ನಾಟಕ, ಗೆಳತಿ ನೀನು ಮಾಡಿದ್ದೆಲ್ಲ ಪ್ರೀತಿ ನಾಟಕ. ನಿನ್ನ ಪ್ರೀತಿನ ನಂಬಿದ ಹುಚ್ಚ ನಾನ ಲಾಯಕ. ಕನಸು ಕಾಲವಿ ಪ್ರೀತಿಯ ಲಗಾಲವಿ, ಕಣ್ಣು ಮಿಂಚಿ ಮರೆಯಾದಿ. ಗೆಳತಿ ನೀನು ಮಾಡಿದ್ದೆಲ್ಲ ಪ್ರೀತಿ ನಾಟಕ, ನಿನ್ನ ನಂಬಿದ ಪ್ರೀತಿ ಹುಚ್ಚ ನಾನ ಲಾಯಕ.
ದೊಡ್ಡ ಹವಾ ಬಿಡು.
ಮರಿಲಿಂಗೋ ಗೆಳೆಯ ಇದ್ದುರ ಮುದ್ದಿನ ಗೆಳೆಯನ, ನಮ್ಮ ಪ್ರೀತಿ ಒಡದನು ನಾ ನಂಬಿದ ಗೆಳೆಯರ. ನಂಬಲ್ ಹೇಳೋ ಯಾರಿನ ಕೊಡದ ಸಾಯತ ನನ, ನಂಬಲ್ ಹೇಳೋ ಯಾರಿನ ಕೊಡದ ಸಾಯತ ನನ. ನೀನು ಇಲ್ಲ ಗೆಳೆಯರಿಲ್ಲ ಒಂಟಿಯಾಗಿ ಉಳದಣ, ಮರಿಲೆಂಗೋ ಗೆಳೆಯ ಇದ್ದುರ ಮುದ್ದಿನ ಗೆಳೆಯನ. ವ್ಯವಸ್ಥೆ ಸಾಕ.
ಎಬಚ ಎಬಚ
ಮಾ
ಏನು ಪಾಪ ಮಾಡಿದ್ರು ರಾಧಾಕೃಷ್ಣ, ಬ್ಯಾರೆದವ ಮದುವೆಯಾದ ರಾಧೇನ. ಏನು ಪಾಪ ಮಾಡಿದ್ರು ರಾಧಾಕೃಷ್ಣ, ಬ್ಯಾರೆದವ ಮದುವೆಯಾದ ರಾಧೇನ. ದೇವಾನ ದೇವತೆಗಳು ದೂರಾದರು, ನಾವೆಲ್ಲಿ ಒಂದಾಗಬೇಕು ಮಾನವರು. ಕಲಿಯುಗದ ರಾಧೇನ ನಾನು ಕಳ್ಕೊಂಡ ಕುಂತೇನ, ಕಲಿಯುಗದ ಈ ರಾಧೇನ ನಾನು ಕಳ್ಕೊಂಡ ಕುಂತೇನ.
ನಿಮ್ ಊರನವ್ರು ಸರಿ ಇಲ್ಲಿ ಇವ್ರು ಮಂದಿ ಬರಾಬರಿ ಇಲ್ಲಿ ಇವ್ರು.
ಐತ್ಯಾ? ಹುರುಪ್ ಐತಿ, ಹುರುಪ್ ಐತೆ.
ಅಲ್ಲಿ ಅಲ್ಲಿ ಹುರುಪ್ ಐತಿ ಇದ್ದದ್ದು ಮಣಗಸ್ತಾರ ಅವ್ರು. ಸಾಕ ಬಿಡ್ಲ. ಹಿಂಗ್ ಹಿಂಗ್ ಕೇಳಾಕತ್ತಾರ ಅಂದ್ರ ಹೆಣ್ಣು ಕುಲಕ್ಕ ಅವಮಾನ, ಅವಮಾನ, ಅವಮಾನ. ಇನ್ ನಾ ವ್ಯವಸ್ಥೆ ಕೇಳ ಕೇಳ್ರಿ. ಸತ್ತಾಗ ಚುನುಮುರಿ ಹಾರ್ಸ, ಭಜನಾದ ಮ್ಯಾಳ ತರಸ, ಬರಿ ಮೋಸ ಬರಿ ಮೋಸ. ಮನ ಕೊಟ್ಟ ಋಣವ ತೀರ್ಸ, ಹೆಂಡತಿಗೆ ಹಾಸಿಗೆ ಹಾಸ. ಓ ಪ್ರೀತಿನ ದೊಡ್ಡ ಮೋಸ, ನಂಬಿಸಿ ಕೊಟ್ರು ತ್ರಾಸ.
ರೀ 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 ಕಾಕಾರ, ಕಾಕನಗತೆ ಕಾಂತಾನ ನೀವು? ಚೀ ಚಿ ಮಾಮಾರ, ಸ್ವಲ್ಪ ದಾರಿ ಬಿಟ್ಟು ನಿಂತಿರ್ತೀರೇನ? ಅಯ್ಯೋ ನೀನಾ ಚಂದ್ರು, ಇಲ್ಲಿ ನಿಂತಿಯಲ್ಲ, ಎಲ್ಲಿ ಹೊಂಟಿ?
ಬರ್ರಿ ಬಾಯವ್ರ.
ಬಾಯ್
ಅರೆ ಅರೆ ಅಡ್ಡಿ ಇಲ್ಲ, ನಾಳೆ ಬಾ ನನ್ಗೊಂದು ಕೆಲಸ ಕೊಡ್ತೀನಿ ಅಂದಿದ್ದೆ, ಮತ್ತೆ ಇಲ್ಲಾಕ ನಿಂತ ಅಂತ ಕೇಳತ್ತಲ್ಲ.
ಒಗ್ಗೋ ಇವ್ನವ್ನು. ಅಲ್ಲ, ನಾನು ಯಾರ್ದ ತರ ನೆನಪಿಟ್ಟುಕೊಳ್ಳಿ? ಗಪ್. ಆ ತೆಂಗಿನ ಮನಿ ತಿಪ್ಪನಜ್ಜ ಬರ್ತಾನ, ಚಂದ್ರಿ ಮಾನಿನ ಹೇಳಿದ್ನೆಲ್ಲ ಕೆಲಸ ಏನು ಮಾಡಿದಿ ಅತ್ತಾನ. ಈಗ ಕೆಲಸಕ್ಕೆ ಹೋಗೋ ನಡಿ ಅಂತಾನ. ಎಲ್ಲಿ ಹೋದಿ? ಇಲ್ಲಿ ಬಂದೆ. ಮತ್ತ ಬಾಜು ಮನಿ ಬಸ್ಸು ಬರ್ತಾನ, ಚಂದ್ರಿ ಮತ್ತ ಈಗ ವಯಸ್ಸೈತಿ, ಇದ ವಯಸ್ಸಿನ ಕೆಲಸ ಮಾಡೋನು, ವಯಸ್ಸಾದ ಮುತ್ತ ಮುಪ್ಪಿನ ಕಾಲಕ್ಕ ಮೂಲ್ಯಾಕ ಏನೋ ಅಂತಾರಲ್ಲ, ಮೂಲ್ಯಾಕ ಕುಂಡಿರ್ತೀನಿವ, ಕೊಡಸ ನಡಿ ಅಂತಾನ. ನಾ ಹೆಂಗ ಮಾಡ್ಲಿ?
ನೀವ್ ಹೆಂಗ್ ಏ ಚಂದ್ರ್ಯ, ನಮ್ಗ ಕೆಲ್ಸ ಇಲ್ಲ, ಮತ್ ಇನ್ನೊಬ್ರಿಗೆ ಹೆಂಗ್ ಕೆಲಸ ಕೊಡ್ತೀನಿ ಅಂದಿದ್ದೆ? ಮೊದಲ ನಮ್ಮದು ಮುಗಿಸ, ಮುಂದಿನ ಮುಂದ್ ನೋಡಕ್ಕೆ.
ಆತ್ ಬಿಡೋ ಮಾರೇ, ನಿಂದ ಮುಗಿಸ್ತೀನು, ಎಟ್ಟೈತಿ ಹೇಳ.
ಏನ ಚಂದ್ರಿ, ಅದು ಎಷ್ಟೈತೆ ಅಂದಿದ್ದು?
ನಿಮ್ಮ ಆಯಿ ಮೇನು ನಿನ್ನವನು ಹತ್ತೇಕ್ ರೊಕ್ಕ ರೊಕ್ಕ ಎಷ್ಟದಾವ ಹೇಳ ಅಂದೆ.
ಏ ಚಂದ್ರಿ, ಮೊದಲ ಕೆಲ್ಸ
ರೊಕ್ಕ ಕೆಲಸ ಅನ್ಕ ಬಾರಿ ಐತಿ, ಅದ್ರ ಸಂಬಳ ಸ್ವಲ್ಪ ಕಡಿಮೆ ಐತಿ.
ಸಂಬಳ ಕಡಿಮೆ ಕೊಟ್ರು ಅಡ್ಡಿಲ್ಲ, ಆರ್ ನಾ ಮಾಡೋ ಕೆಲ್ಸ ಮಸ್ತ್ ಇರ್ಬೇಕ, ಹುಡುಗಿ ಮಸ್ತ್ ಇರ್ಬೇಕ.
ನೀ ಮಾಡು ಕೆಲಸ ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, ಆದ್ರೂ ನಿನ್ ನೆನಸ್ತಾರ ಅಂತ ಕೆಲಸ ಐತಿ ಅದು.
ಆ ನನ್ನ ಅನ್ಸೋ ಕೆಲ್ಸ ಅದ.
ನೀ ಇಚ್ಚಿ ಕುಡಿ ಬಾ ಹೇಳ್ತಾನ, ಇಚ್ಚಿ ಕುಡಿ ಬಾ ಬರೇ, ಇಚ್ಚಿ ಕುಡಿ ಬಾ ಅಂತ ಹೇಳಿರ ಕೇಳಲ್ಲ, ಹೇಳ್ರಲ್ಲ ನೀವರೇ. ಮಾಮಾದ ಬ್ಯಾಟ್ರಿ ಸ್ವಿಚ್ ಆಫ್ ಐತಿ. ಅಲ್ಲ ಹೇಳ ಯಾವ ಕೆಲಸ ಅಂತ? ಪೈಖಾನಿ ಕ್ಲೀನಿಂಗ್ ಮಾಮ, ಪೈಖಾನಿ ಕ್ಲೀನಿಂಗ್
ಏ ಚಂದ್ರಿ, ನನ್ನೇನು ಗತಿಲ್ಲ ಗಂಡನ್ ಮಾಡಿದಾನ ಪಾಕ್ಯನ್ ಕಿಲಿ ಮಾಡಾಕ ನನ್ನಿಂತ್ರ ಆಗುದಿಲ್ಲ ನೋಡ, ಆಗುದಿಲ್ಲ
ಆಗುದಿಲ್ಲ. ನಿಮ್ ಊರಾಗ ಹುಡುಗರು ಯಾರ ಮಾಡ್ತಾರನೆ? ಈ ಗಾಡಿ ಯಾರ ಮಾಡ್ತಾರನೆ? ನನ್ನ ಲವ್ ಮಾಡ್ತೀರೇನ? ಎಂತ ಬರ್ಗೆಟ್ಟಾರ್ನ ಎಲ್ಲಿ ನೋಡಿಲ್ಲ ಲೇ. ಅಲ್ಲ, ಇದೇ ಕೆಲಸಕ್ಕೆ ನನಗ ಕೊಡಸ್ ನಿನಗ ಕೊಡಸ, ನನಗ ಕೊಡಸ್ ನಿನಗ ಕೊಡಸ, ಕ್ಯೂ ಹಚ್ಚಿ ನಿಂತಾರ ಮತ್ತ ನೀವು ಅಲ್ಲಂತೆ
ನನ್ನಿಂತ್ರ ಆಗುದು ನೋಡ.
ಅಲ್ಯ ಅಲ್ಲೇನ?
ಯಾವ ಇವು ಇವೆಲ್ಲ?
ಸಂಬಳ ಕಡಿಮೆ ಕೊಟ್ರು ಅಡ್ಡಿಲ್ಲ, ಆರ್ ನಾ ಮಾಡೋ ಕೆಲ್ಸ ಮಸ್ತ್ ಇರ್ಬೇಕ, ಹುಡುಗಿ ಮಸ್ತ್ ಇರ್ಬೇಕ.
ಆತ ಬಿಡು ಮಾರ್ರೆ, ನೀ ಹೇಳ್ದಂಗ ಮಾಡೋನು.
ನೀವ್ ಹೆಂಗ್ ಮಾಡತ್ರಲ್ಲ ಹಂಗ ಮಾಡ್ತ ನೋಡ್ರಿ.
ಏನ ಮಾಡೋದು?
ಅದನ ಚಂದ್ರಿ ಕೆಲ್ಸ ಕೆಲ್ಸ
ನಿನ್ನ ಕೈಗೆ ನಿಗುಲ್ಲ, ನಿಮ್ ಊರಾಗಿನವ್ರು ಹುರ್ಪನವ್ರನ್ನ ಕರ್ಕೊಂಬೋಗ.
ನೀಗ್ತೈತ ನೀಗ್ತೈತ.
ಒಂದ್ ಮಾತು ಹೇಳೇನು, ನಿಂದು ಹವಾ ಇರ್ಬೇಕು, ಆದ್ರ ನಾ ಇರ್ಲ ನಂಗಿಲ್ಲ.
ಹಾ
ಆದ್ರ ನಾ ಇದ್ದ ಜಾಗದಾಗ ನಿಂದೇನು ನಡೆಯಂಗಿಲ್ಲ. ತಿಳ್ಕೊ,
ಐತೆ ಐತೆ,
ಸಕಾಸ ಬಡ್ಕೊ, ಮೊದಲ ದವಾಖಾನಿ ದೂರ ಅದಾವ.
ಇಲ್ಲ ಇಲ್ಲ.
ಆ ಹಾ
ಓ ಅಣ್ಣ, ಹೇಳಿ ಯಾರನ್ನ ಕಳ್ಕೊಂಡಿ?
ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಡಿತಿ.
ಆ
Tune change ಮಾಮ.
ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಡಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಡಿತಿ.
ಏನು ಚಂದ ಜಾಡಿಸ್ತೀರಿ.
ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರ್ತೈತಿ.
ಯಬಸ್ ಯಬಸ್
ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರ್ತೈತಿ. ನನ್ನ ಹೃದಯ ರಾಜ್ಯದೊಳಗೆ ಮಹಾರಾಣಿ ನೀನ ಗೆಳತಿ, ನನ್ನ ಹೃದಯ ರಾಜ್ಯದೊಳಗೆ ಮಹಾರಾಣಿ ನೀನ ಗೆಳತಿ.
ಯಬಸ್ ಯಬಸ್.
ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ.
ಓಯ್ ಓ ಟಾಟಾರ ಮಾಡೋ ಕುರ್ಸಾಲೆ.
ಬಾಯ್ ಬಾಯ್ ಟಾಟಾ.
ಏ ಇದ್ರಿಟ್ಟು ಬರ್ಲಿ.
ಸರ.
ಗುರುವೇ ಸಿದ್ದರಾಮ ಸರ್ವರಿಗೂ ಪ್ರೇಮ, ನಾವು ಮನ ಮುಟ್ಟಿ ಬೇಡಿದರೆ ಸುಡುತ್ತಾನ ಕರ್ಮ. ಅಮಾಸಿ ಬಂತು ಅಮಾಸಿ ಬಂತು ಹೋಗುನು ಬಾ, ಹೋಗುನು ಬಾ. ಅಮಾಸಿ ಬಂತು ಅಮಾಸಿ ಬಂತು ಹೋಗುನು ಬಾ. ಮುಗುಳಕೋಟೆ ಮುಕ್ತಿ ಮಂದಿರಕ್ಕೆ, ಮುಗುಳಕೋಟೆ ಮುಕ್ತಿ ಮಂದಿರಕ್ಕೆ ಭಕ್ತಿಲಿ ಹೋಗೋಣ ನಾವು ಕರ್ಮ ಕಳಿಯಕ್ಕೆ, ಗುರು ಸಿದ್ದರಾಮರ ಸೇವೆ ಭಕ್ತಿಲೆ ಮಾಡಾಕೆ. ಅಮಾಸಿ ಬಂತು ಅಮಾಸಿ ಬಂತು ಹೋಗುನು ಬಾ. ಅಮಾಸಿ ಬಂತು ಅಮಾಸಿ ಬಂತು ಹೋಗುನು ಬಾ. ಮುಗುಳಕೋಟೆ ಮುಕ್ತಿ ಮಂದಿರಕ್ಕೆ, ಮುಗುಳಕೋಟೆ ಮುಕ್ತಿ ಮಂದಿರಕ್ಕೆ.
ಯಪ್ಪ, ನೀವ ತಿಳ್ಕೊಂಡು ಹೇಳ್ತೀರಿ, ಹೆಂಗ್ ಮಾಡ್ನು?
ಯಾಕ? ಏ ಏ ರಾಮಣ್ಣನ, ಯಾಕೆ ಬಂದ್ ಮಾಡತ್ತೆ ಅದನ್ನ?